ಅಮೃತ, ನೀನು ಸೂರ್ಯಾಸ್ತಮಯವಾಗುವ ಹೊತ್ತಿನಲ್ಲಿ ಒಬ್ಬಂಟಿಯಾಗಿ ಬರುತ್ತಿದ್ದೀಯಲ್ಲ, ಎಲ್ಲಿಗಮ್ಮ ಹೋಗಿದ್ದೆ?
ಇದೇನ್ ಗಜೇಂದ್ರ ಅವರೇ ಹೀಗೆ ಕೇಳ್ತೀರಾ? ಇವತ್ತು ವಿಶೇಷವಾದ ಹುಣ್ಮೆ, ನಮ್ಮೂರ್ ಮೂಗೂರು ತಿಬ್ಬಾದೇವಿ ಪೂಜೆ ಇದೆಯಲ್ವಾ, ಅದಕ್ಕೆ ನಾನು ನನ್ನ ಸ್ನೇಹಿತರು ಎಲ್ಲರೂ ಗುಡಿಗೆ ಅಂತ ಹೋಗಿದ್ವಿ. ಅವರೆಲ್ಲ ಹೊಳೆ ದೊಡ್ಡದಲ್ಲಿ ಆಟ ಆಡ್ಕೊಂಡಿದ್ದಾರೆ. ನಂಗೆ ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹಾಗೆ ಬೇಗ ಹೊರಟ್ಬಿಟ್ಟೆ.
ಅಲ್ಲ ಅಮೃತ, ಸಿಕ್ಕಿದ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳೋದು ಜಾಣರ ಲಕ್ಷಣ.
ನೋಡಿ, ಆ ಥರ ಎಲ್ಲ
ನೀನು ಕೂಡ ನಿನ್ನ ಗೆಳತಿಯರ ಜೊತೆಗೂಡಿ ಜಲಕ್ರೀಡೆ ಆಡಿ ತನುಮನಗೊಳಿಸ್ಕೋಬೋದಾಗಿತ್ತಲ್ವಾ?
ಅವ್ರ ಜೊತೆ ಆಟ ಆಡ್ಕೊಂಡು ಸಮಯ ವ್ಯರ್ಥ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ನೀವೇ ಹೇಳಿದ್ರಲ್ವಾ ಹೊತ್ತು ಮುಳುಗ್ತಾ ಇದೆ ಅಂತ, ನಮ್ಮ ಅಣ್ದಿರು ನನ್ನ ದಾರಿನೇ ಕಾಯ್ತಿರ್ತಾರೆ, ಅದಕ್ಕೆ ಹೊರಟ್ಬಿಟ್ಟೆ. ಬರ್ತೀನಿ.
ನಿಲ್ಲು ಅಮೃತ. ಅಮೃತ, ನಿನ್ನೊಡನೆ ಒಂದು ಮುಖ್ಯವಾದ ವಿಚಾರವನ್ನ ಮಾತಾಡಬೇಕಾಗಿದೆ. ಅದಕ್ಕಾಗಿ ಆ ದೇವರೇ ಅವಕಾಶ ಕೊಟ್ಟಿರುವಾಗ ನೀನ್ ಯಾಕೆ ಇಷ್ಟೊಂದು ಅವಸರ ಪಡ್ತಾ ಇದೀಯಾ?
ನನ್ನ ಜೊತೆ ಮುಖ್ಯವಾದ ವಿಚಾರನ ಅಲ್ಲ, ನನ್ನ ಜೊತೆ ಮುಖ್ಯವಾದ ವಿಚಾರ ಮಾತಾಡೋದಕ್ಕೆ ನೀವು ನನ್ನ ಸಂಬಂಧಿಕರು ಅಲ್ಲ ಅಥವಾ ನನ್ನ ಕಾಲೇಜ್ ಫ್ರೆಂಡ್ಸು ಅಲ್ಲ. ಅಂಥದ್ರಲ್ಲಿ ನನ್ನ ಜೊತೆ ಏನು ಅಂತ ಮುಖ್ಯವಾದ ವಿಚಾರ ಇದೆ ನನಗೆ ನಂಬೋದಕ್ಕಾಗ್ತಾ ಇಲ್ವಲ್ಲ?
ಅಮೃತ, ಹುಟ್ಟಿನಿಂದಲೇ ಯಾವ ಸಂಬಂಧಗಳು ಅಂಟಿಕೊಂಡು ಬರುವುದಿಲ್ಲ. ಆ ಸಂಬಂಧಗಳನ್ನ ನಾವೇ ಕಲ್ಪಿಸ್ಬೇಕು. ನೋಡಮೃತ, ನಿನ್ನೊಡನೆ ಸಂಬಂಧವನ್ನ ಬೆಳೆಸೋದಕ್ಕೆ ನನ್ನ ಮನ ಕಾತರಿಸ್ತಾ ಇದೆ. ನೀನು ಒಪ್ಪುವುದೇ ಆದ್ರೆ ಸಂಬಂಧ ಬೆಸೆದು ಬಿಡುತ್ತೆ.
ನನ್ನ ಜೊತೆ ಸಂಬಂಧನ ಬೆಳೆಸೋದಕ್ಕೆ ನಿಮ್ಮ ಮನಸ್ಸು ಕಾತರಿಸ್ತಾ ಇದೆ, ಅದೇ ರೀತಿ ನನ್ನ ಮನಸ್ಸು ಕೂಡ ಕಠೋರವಾಗಿ ನಿಮ್ಮ ಸಂಬಂಧನ ವಿರೋಧಿಸ್ತಾ ಇದೆ. ಮಿಸ್ಟರ್ ಗಜೇಂದ್ರ ಅವರೇ, ಸಂಬಂಧಗಳು ಬೆಳಿಬೇಕು ಅಂದರೆ ಮೊದಲು ಎರಡು ಮನಸ್ಸುಗಳು ಒಂದಾಗಬೇಕು, ತಿಳಿತಾ?
ಹ್ಮ್ ಭಲೇ ಅಮೃತ, ತುಂಬಾ ಚುರುಕಾಗಿಯೇ ಮಾತನಾಡುತ್ತಿದ್ದೀಯಾ. ನೀನ್ ಹೇಳ್ತಾ ಇರೋ ಮಾತಂತೂ ಸತ್ಯ. ನೋಡಮೃತ, ಯಾವುದೇ ಸಂಬಂಧಗಳು ಬೆಸೆಯಬೇಕಾದ್ರೆ ಮನಗಳೆರಡು ಮಿಡಿದಾಗ ಮಾತ್ರ ಸಾಧ್ಯ. ನೋಡಮೃತ, ನಿನ್ನೊಡನೆ ಸಂಬಂಧವನ್ನು ಬೆಳೆಸೋದಕ್ಕೆ ನನ್ನ ಮನಸ್ಸಿಗೆ ಪೂರ್ಣ ಪ್ರಮಾಣದಲ್ಲಿ ಒಪ್ಪಿಗೆ ಇದೆ. ಇನ್ನು ನೀನೊಬ್ಬಳು ಒಪ್ಪಿಬಿಟ್ರೆ ಸಂಬಂಧ ಬೆಸೆದು ಬಿಡುತ್ತೆ.
ಹಾಗಾದ್ರೆ ಅದು ಯಾವ ಥರ ಸಂಬಂಧ?
ಜಾಣ್ಮೆಯಿಂದ ಉತ್ತರವನ್ನ ನೀಡಿ ಜಾರಿಕೊಳ್ಳುವ ಈ ಜಾಣ್ಮೆ ನನ್ನ ತಾಳ್ಮೆಯನ್ನೇ ಪರೀಕ್ಷಿಸುತ್ತಿದ್ದಾಳೆ. ಇರಲಿ. ಹಾ ಅಮೃತ, ಅಂದು ನಾನು ನಿಮ್ಮ ಮನೆಗೆ ಬಂದು ನಿಮ್ಮ ಅಣ್ಣಂದಿರೊಡನೆ ಜಮೀನಿನ ವಿಚಾರ ಮಾತನಾಡುವಾಗ ನನ್ನ ಮಾತು ವಿಕೋಪಕ್ಕೆ ಹೋದಾಗೂ ಕೂಡ ನೀನು ಒಂದು ಮಾತನಾಡದೆ ಮುಗ್ಧತೆಯಿಂದ ನಿಂತಿದ್ದ ಆ ನಿನ್ನ ಮುಗ್ಧತೆ ನನ್ನ ಮನಸ್ಸಿಗೆ ಇಡಿಸಲಾರದ ಆನಂದ ತಂದಿತು. ನೋಡಮೃತ, ನೀನು ಒಪ್ಪುವುದೇ ಆದ್ರೆ ನಾಳೆ ನಿಮ್ಮ ನಿಮ್ಮಣ್ಣಂದಿರೊಡನೆ ಮಾತನಾಡಿ ನಿನ್ನ ಸಪ್ತಪದಿ ತುಳಿದು ನನ್ನ ಮನೆ ತುಂಬಿಸ್ಕೋತೀನಿ.
ಮಿಸ್ಟರ್ ಗಜೇಂದ್ರ ಅವರೇ, ನೋಡಿ, ನಮ್ಮ ಮನೇಲಿ ಈಗಾಗಲೇ ಸಾವಿರಾರು ಸಮಸ್ಯೆಗಳು ಸುಳಿಲಿ ಸುಳಿದಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಈ ಸಮಯದಲ್ಲಿ ನಾನು ಸಪ್ತಪದಿ ತುಳಿಯೋದು ಕನ್ಸಿನ ಮಾತು ಬಿಡಿ. ನೋಡಿ, ನನ್ನ ಅಣ್ಣಂದಿರು ನನ್ನ ಅದಕ್ಕೆ ನಾನು ಒಂದು ಕ್ಷಣ ಕಾಣಲಿಲ್ಲ ಅಂದರೂ ತತ್ತರಿಸ್ಬಿಡ್ತಾರೆ. ನಾನು ಹೊರಡ್ಬೇಕು, ಬರ್ತೀನಿ.
ನಿಲ್ಲು ಅಮೃತ. ನೋಡಮೃತ, ನೀನೊಬ್ಬಳು ಮನಸ್ಸು ಮಾಡಿಬಿಟ್ರೆ ನಿಮಗಿರುವ ಕಷ್ಟ ಕಾರ್ಪಣ್ಯಗಳೆಲ್ಲ ಕ್ಷಣ ಮಾತ್ರದಲ್ಲೇ ನೀಗಿಸ್ಬಿಡ್ತೀನಿ. ಬಾ, ನೀಗಿಸ್ಬಿಡ್ತೀನಿ.
ಗಜೇಂದ್ರ, ನೋಡು ಗಜೇಂದ್ರ, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಈ ರೀತಿ ನಡ್ಕೊಳ್ಳೋದು ಒಳ್ಳೆ ಸಭ್ಯರ ಲಕ್ಷಣ ಅಲ್ಲ. ನೋಡು, ನಮ್ಮ ಅಣ್ಣಂದಿರು ನನಗೋಸ್ಕರ ನನ್ನ ದಾರಿನ ಕಾಯ್ತಾ ಇರ್ತಾರೆ. ನಾನು ಇಲ್ಲಿಂದ ಹೊರಡ್ಬೇಕು, ಬಿಡು ನನ್ನ ದಾರಿ.
ನಿಲ್ಲು ಅಮೃತ. ಮರ್ಯಾದೆಯಿಂದ ನನ್ನನ್ನು ಮದುವೆ ಆಗುವಂತ ಹೇಳಿದ್ರೆ ನನ್ನನ್ನೇ ಧಿಕ್ಕರಿಸಿ ನೋಡ್ತಾ ಇದೀಯಾ? ಹೇ, ನನ್ನನ್ನೇ ಧಿಕ್ಕರಿಸಿ ಹೋಯ್ತಾ ಇದೆಯೇನೆ? ನಿಂತ್ಕೊಳ್ಳೆ.
ಏನು, ನನ್ನನ್ನು ಕೇವಲ ಒಬ್ಳು ಅಬಲೆ ಹೆಣ್ಣು ಅಂದೆ ಅಲ್ವಾ? ಹ, ಅಬಲೆ ತನ್ನ ಮಾನ ಪ್ರಾಣನ ಕಾಪಾಡ್ಕೊಳ್ಳೋದಕ್ಕೆ ಸಬಲೆಯಾಗಿ ನಿನ್ನಂಥ ರಾಕ್ಷಸರ ರಕ್ತನ ಹೀರಿ ನಿಮ್ಮ ರುಂಡನ ಚೆಲ್ಲಾಡ್ಬಿಡ್ತಾಳೆ ಕಣೋ, ಎಚ್ಚರ ಇರಲಿ.
ಎಲ್ಲ ಬಡ ಬೇಕಾರಿ ಎಣ್ಣೆ ಎಷ್ಟು ಸೊಕ್ಕು ನಿನಗೆ! ತುತ್ತು ಅನ್ನಕ್ಕೂ ಕೂಳು ಬಟ್ಟೆಗೂ ಇಲ್ಲಿ ಗತಿ ಇಲ್ಲದ ನಿನಗೂ ನನ್ನ ನೆತ್ತರವನ್ನು ನಡೆಯುವಷ್ಟು ಪಿತ್ತನತ್ತಿಗೇರಿದ್ದೇನೆ. ಹ್ಮ್ ಏ, ನಿನ್ನಂತ ಕೊಬ್ಬಿದ ಹೆಣ್ಣಿನ ಜೊತೆ ಚಕ್ಕೊಂದು ಆಡೋದಕ್ಕೆ ನನ್ನ ರಕ್ತ ಕೊತ ಕೊತ ಅಂತ ಕುದಿಯುತ್ತಿದೆ. ಕಮಾನ್ ಅಮೃತ, ಕಮಾನ್.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಕಾಪಾಡಿ ಕಾಪಾಡಿ ಯಾರಾದ್ರೂ ಕಾಪಾಡಿ.
ಆ! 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 ಏಯ್!
ಏನ್ ಅನ್ಕೊಂಡಿದೀಯೋ? ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದೀಯೋ? ಚಾಂಡಾಳ, ನಿನ್ನ ನಾ ಸುಮ್ನೆ ಬಿಡೋದಿಲ್ಲ. ಇರು,
ಬೇಡ ಬೇಡ, ಬೇಡ
ನಿನ್ನ ಇವತ್ತು ನಿನ್ನ ಸುಮ್ನೆ ಬಿಡೋದಿಲ್ಲ ಕಣ. ನನ್ನ ಮಗಳ ಮೇಲೆ ಮುಟ್ಟೋದಕ್ಕೆ ಬರ್ತೀಯ?
ಬೇಡ ಶಾರದಮ್ಮ, ಬೇಡ. ಇನ್ಮೇಲೆ ಇಂಥ ನೀಚ ಕೆಲಸ ಮಾಡಲ್ಲ, ನನ್ನನ್ನ ಬಿಟ್ಬಿಡಿ. ಅಮೃತ, ನೀನ ಸ್ವಲ್ಪ ಹೇಳಮ್ಮ.
ಅಕ್ಕೆ ಅಕ್ಕೆ ಬಿಡಿ ಅಕ್ಕೆ.
ಬಿಡಲ್ಲ
ಆ ಪಾಪಿ ಅವ್ನ ತಪ್ಪನ್ನು ಒಪ್ಕೊಂಡಿದ್ದಾನೆ, ಇನ್ಯಾವ್ದು ಇಂಥ ತಪ್ಪು ಮಾಡಲ್ಲ ಅಂತ ಹೇಳ್ತಿದ್ರೆ ಬಿಟ್ಬಿಡಿ ಅಕ್ಕೆ.
ಅಮೃತ, ನೀನ್ ಸುಮ್ನೆ ಇರೋ. ಇಂಥವ್ರು ಇರೋದ್ರಿಂದಲೇ ಈ ಊರಲ್ಲಿ ಹೆಣ್ಮಕ್ಳು ಮರ್ಯಾದೆಗೆ ಬಾಳೋದಕ್ಕಾಗ್ತಾ ಇಲ್ಲ. ಇಂಥವ್ರನ್ನ ಜೀವ ಸಹಿತ ಬಿಡಬಾರ್ದು, ಜೀವ ಸಹಿತ ಬಿಡಬಾರ್ದು, ಸಾಯಿಸ್ಬಿಡ್ಬೇಕು.
ಅಕ್ಕೆ ಅಕ್ಕೆ ಬಿಡಿ ಅಕ್ಕೆ, ನಿಮ್ ತಮ್ಮ ಬಿಡಿ ಅಕ್ಕೆ.
ಬಿಡೋದ್ರಿಂದ
ಅಮೃತ, ನಾನಿನ್ನ ಸವಾಸಕ್ಕೆ ಬರೋದಿಲ್ಲ, ನಾನಿನ್ನ ಬರ್ತೀನಿ.
ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ಯೋ?
ಅಕ್ಕೆ ಬಿಡಿ ಅಕ್ಕೆ, ನಿಮ್ ತಮ್ಮಯ್ಯ ಬಿಡಿ ಅಕ್ಕೆ.
ಬಾರ ಈ ಕಡೆ. ಹೆಣ್ಮಕ್ಳು ಅಂದ್ರೆ ಆಟಕ್ಕಿಟ್ರ ಪಗಡೆ ಅನ್ಕೊಂಡಿದ್ಯೇನೋ?
ಶಾರದಮ್ಮ ಬಿಟ್ಬಿಡಿ,
ಆಟಕ್ಕಿಟ್ರ ಪಗಡೆ ಅನ್ಕೊಂಡಿದ್ಯೇನೋ? ನಿನ್ ರಕ್ತನ ಕುಡಿದು ಬಿಡ್ತೀನಿ ಇವತ್ತು.
ಶಾರದಮ್ಮ ತಪ್ಪಾಯ್ತು ಬಿಟ್ಬಿಡಿ.
ಅಯ್ಯೋ ಅಯ್ಯೋ ಅಕ್ಕೆ ಬಿಡಿ ಅಕ್ಕೆ, ಬಿಡಿ ಅಕ್ಕೆ,
ಹುಷಾರು, ಚಾಮುಂಡಿಯಾಗಿ ನಿನ್ ರಕ್ತ ಕುಡಿದು ಬಿಡ್ತೀನಿ.
ಬಿಡಿ ಅಕ್ಕೆ.
ಸರಿ.
ಅಕ್ಕೆ ನನ್ ಮಾತು ಕೇಳಿ ನಿಮ್ ತಮ್ಮ ಬಿಡಿ.
ಹಾಕ್ಬಿಡಿ.
ಸದ್ಯ ಅಮೃತ, ಅಯ್ಯೋ ಸದ್ಯ ನಿನಗೇನು ಆಗ್ಲಿಲ್ವಲ್ಲ, ಅಷ್ಟೇ ಸಾಕು ಕಂದ, ಅಷ್ಟೇ ಸಾಕು.
ಅಕ್ಕೆ ನೀವು ಸರಿಯಾದ ಸಮಯಕ್ಕೆ ಬಂದ್ರಿ, ಇಲ್ಲ ಅಂದಿದ್ರೆ ನನ್ನ ಮಾನ ಪ್ರಾಣ ಎರಡು ಉಳಿತಿರ್ಲಿಲ್ಲ ಅಕ್ಕೆ.
ಹೋಗ್ಲಿ ಬಿಡಮ್ಮ, ಏನೋ ಒಂದು ಕೆಟ್ಟಗಳಿಗೆ. ಅಮೃತ, ನೀನು ಪ್ರತಿ ದಿವಸನೂ ಆ ಬದನಾಳ ಸಿದ್ದೇಶ್ವರಂಗೆ ಪೂಜಿಸ್ತಾ ಇದೆಯಲ್ಲ, ಅದರ ಪ್ರತಿಫಲನೆ ಕಣಮ್ಮ. ಇವತ್ತು ನಿನ್ನ ಆ ದೇವರೇ ಕಾಪಾಡ್ಬಿಟ್ಟ. ಸದ್ಯ ನನ್ನ ಮಗಳಿಗೆ ಏನೂ ಆಗ್ಲಿಲ್ಲ, ಅಷ್ಟೇ ಸಾಕು ಕಂದ, ಅಷ್ಟೇ ಸಾಕು.
ಅಕ್ಕೆ ಅಕ್ಕೆ
ಹೌದು, ನೀನು ಫ್ರೆಂಡ್ಸ್ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ದೆ, ಒಬ್ಳೇ ಬರ್ತಾ ಇದೆಯಲ್ಲ? ನಿನ್ ಫ್ರೆಂಡ್ಸ್ ಎಲ್ಲ ನೀನ್ ಒಬ್ಬಳೇ ಬಿಟ್ಬಿಟ್ಟು ಹೋಗ್ಬಿಟ್ರಾ?
ಇಲ್ಲ ಅದಕ್ಕೆ, ಅವರೆಲ್ಲ ಹೊಳೆ ದಡದಲ್ಲಿ ಆಟ ಆಡ್ತಿದ್ರು, ನಂಗೆ ನೀವು ಅಣ್ಣಂದಿರು ಕಾಯ್ತಿರ್ತೀರ ಅಂತ ಬೇಗ ಹೊರಟು ಬಿಟ್ಟೆ. ಇದೆಲ್ಲ ಆಗ್ಲೇ ಆಗಿದ್ದು.
ಸರಿ ಬಿಡಮ್ಮ, ಸದ್ಯ ಏನಾಗ್ಲಿಲ್ಲಲ್ಲ, ಅಷ್ಟೇ ಸಾಕು. ಬಾ ಮನೆಗೆ ಹೋಗೋಣ.
ಅದಕ್ಕೆ ನಂಗೊಂದು ಮಾತು ನಡ್ಸ್ಕೊಡ್ತೀರಾ?
ಏನಮ್ಮ?
ಇಲ್ಲಿ ನಡೆದಿರೋ ವಿಚಾರನ ಯಾವುದೇ ಕಾರಣಕ್ಕೂ ಅಣ್ಣಂದಿರಿಗೆ ತಿಳಿಸ್ಬೇಡಿ. ಅದಕ್ಕೆ ಅವ್ರು ಇದನ್ನು ಸಹಿಸ್ಕೊಳ್ಳಲ್ಲ.
ಸರಿ ಅಮ್ಮ, ಹಾಗೆ ಆಗ್ಲಿ. ನಡಿ ತಗೋ.
ಶಾರದಾ, ಸೌಮ್ಯತೆಯಿಂದ ತಲೆ ತುಂಬ ಸೊರಗುವುದು, ಸೌಮ್ಯತೆಯಿಂದ ಸಂಸಾರ ಮಾಡಬೇಕಾಗಿದ್ದ ನೀನು ಸಿಂಹದಂತೆ ಗರ್ಜಿಸಿದ್ದ ಈ ಗಜೇಂದ್ರ, ಈ ಜಮೀನ್ದಾರ್ ಗಜೇಂದ್ರನ್ನ ನನ್ನ ರಸ್ತೆಯಲ್ಲಿ ಕೆಡವಿ ಅವಮಾನ ಮಾಡಿದೀಯ. ಅವಮಾನ ಮಾಡಿದ ಜ್ವಾಲೆ ನನ್ನ ರಕ್ತದಲ್ಲಿ ಕೊತ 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 ಅಂತ ಕುದಿಯುತ್ತಿದೆ. ಏ, ನನ್ನಲ್ಲೇನು ಕೈಲಾಗದ ಏಡಿ ಅನ್ಕೊಂಡೇನೆ? ಏ, ಮೀನು ಗಾಳಕ್ಕೆ ಸಿಕ್ಕಿ ತಪ್ಪಿಸ್ಕೊಳ್ಳೋದಕ್ಕೆ ಯಾವ ರೀತಿ ವಿಲವಿಲನೆ ಒದ್ದಾಡುತ್ತೋ ಅದೇ ರೀತಿ ಪ್ಲಾನ್ ಮಾಡಿ ನಿನ್ ಕೈಯಿಂದ ತಪ್ಪಿಸ್ಕೊಂಡೆ. ಅಮೃತ, ಇಷ್ಟಕ್ಕೆ ಇಷ್ಟ ಅವಾಂತರಕ್ಕೆಲ್ಲ ಕಾರಣಕರ್ತಳಾದ ನಿನ್ನ ಇಂದಲ್ಲ ನಾಳೆ ಹಸಿದ ಹಸಿದ ಸಿಂಹ ಜಿಂಕೆ ಜಿಂಕೆಯನ್ನು ಯಾವ ರೀತಿ ಬೇಟೆಯಾಡುತ್ತೋ ಅದೇ ರೀತಿ ನಿನ್ನ ಶೀಲವನ್ನ ಇಂಚು ಇಂಚಾಗಿ ಸೆಳೆಯದಿದ್ದರೆ ನಾನು ಚಲರಂಕಮಲ್ಲ, ಗಜಕೇಸರಿ ಗಜೇಂದ್ರನೇ ಅಲ್ಲ. <laughs>